ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಬಂಧುಗಳೇ ನೋಡಿ, ಇವತ್ತು ನಾವು ಆ, ಎಂತೆಂಥ ಸೆಲೆಬ್ರಿಟಿಗಳನ್ನ ನೋಡ್ತಾ ಇದ್ದೀವಿ ಅಂತಂದರೆ ನೋಡಿ, ದರ್ಶನ್ ಸರ್ ತವಿಂದ ಹಿಡಿದು ನಮ್ಮ ಸುದೀಪ್ ಸರ್ ಆಗಲಿ, ಯಶ್ ಸರ್ ಆಗಲಿ, ಈಗ ಯಾರ್ಯಾರೋ ನೋಡಿ, ಬುಲೆಟ್ ಪ್ರಕಾಶ್ ಆಗಲಿ, ಅವ್ರ ಮಗ ಈಗ ರಕ್ಷಕ್ ಬುಲೆಟ್ ಅವರು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ನೋಡಿ, ಒಬ್ಬ ಸೆಲೆಬ್ರಿಟಿಗಳಿಗಿರುವಂಥ ಒಂದು ಒಂದು ವಿ ಐ ಪಿ ಮಕ್ಕಳು ಅಂತ ನಾವೇನು ಕರಿತೀವಿ, ಅವ್ರಿಗಿರುವಂಥ ಜೀವನನೇ ಬೇರೆ ಮತ್ತು ಅವ್ರಿಗಿರುವಂಥ ಒಂದು ಬೆಲೆನೇ ಬೇರೆ. ನೋಡಿ, ನಮ್ಮಂಥ ಬಡ ಮಕ್ಳಿಗಂತೂ ಎಲ್ಲೋ ಒಂದೊತ್ತು ಊಟ ಮಾಡೋದು ಸಾಕು, ಮಲ್ಕೊಬಿಡ್ತೀವಿ ಅಷ್ಟೇ. ಆದರೆ ವಿ ಐ ಪಿಗಳಂತೂ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟ್ಲುಗಳಲ್ಲೇ ಊಟ ಮಾಡೋದು, ಮತ್ತು ಅವರ ಒಂದು ಅಡುಗೆನೇ ಬೇರೆ ಇರುತ್ತೆ, ಅವರ ಒಂದು ಮನೆತನದ ಒಂದು ಊಟನೇ ಬೇರೆ ಇರುತ್ತೆ, ಅವ್ರು ಮಲಗುವಂಥ ಮ- ಜಾಗನೇ ಬೇರೆ ಇರುತ್ತೆ. ಮತ್ತು ಕೆಲವೊಂದು ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಹೋಟ್ಲುಗಳಲ್ಲಿ ಊಟ ಬಿಟ್ಟರೆ ಬೇರೆ ಇನ್ನೆಲ್ಲೂ ಕೆಳ ಕೆಳಮಟ್ಟದಲ್ಲಿ ಎಲ್ಲೂ ಮಾಡಲ್ಲ ಅವರು. ನೀವು ನೋಡಿರ್ತೀರ, ಎಲ್ಲ ಪುಟ್ಬಾತ್ ಅಂತ ಊಟ ಊಟ ಎಲ್ಲ ಎಲ್ಲೂ ಮಾಡಲ್ಲ. ಆದರೆ ನೋಡಿ, ನಮ್ಮ ಒಂದು ಪರಿಸ್ಥಿತಿ ಸೆಲೆಬ್ರಿಟಿ ಜೀವನ ಹೇಗಿರುತ್ತೆ ಅಂತಂದರೆ, ಈಗ ಅಕಸ್ಮಾತ್ ನೋಡಿ, ಈಗ ಲಾಸ್ಟ್ ಟೈಮ್ ಈಗ ಪ್ರಜ್ವಲ್ ರೇವಣ್ಣ ಜೈಲ್ಗೆ ಹೋಗ್ಬಿಟ್ರು, ಪರ್ಮನೆಂಟ್ ಈಗ ಜೀವಾವಧಿ ಶಿಕ್ಷೆ ಅಂತ ಆಗಿದೆ. ಅಕಸ್ಮಾತ್ ನೋಡಿ, ನಮ್ಮ ಸ್ಯಾಂಡಲ್ವುಡ್ಡಲ್ಲೂ ಕೂಡ ದರ್ಶನ್ ಅವರು, ದರ್ಶನ್ ಸರ್ ಅಂತ ನಾವೇನು ಕರಿತೀವಿ, ನಮ್ಮ ಡಿ ಬಾಸ್ ಸರ್ ಅವರು ಕೂಡ ಈಗನೇ ಸ್ಯಾಂಡಲ್ವುಡ್ಡಲ್ಲಿ ಏನೋ ಫ ತುಂಬ ಫೇಮಸ್ ಆಗಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಹೆಸರು ಪಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ನಿಜ ಇಲ್ಲ ಅಂತಲ್ಲ. ಅಕಸ್ಮಾತು ಅವರು ಕೂಡ ಒಬ್ಬ ಆರೋಪಿ ಅಂತ ಇನ್ನೂ ನೋಡಿ, ಆರೋಪಿ ಅಂತ ಮಾತ್ರ ಅಷ್ಟೇ ಕೇಸ್ ಆಗಿರೋದಷ್ಟೇ, ಆದರೆ ತಪ್ಪಿತಸ್ಥ ಅಲ್ಲ, ಪೂರ್ತಿ ತಪ್ಪಿತಸ್ಥ ಅಂತ ಇನ್ನೂ ಕೋರ್ಟ್ ಹೇಳಿಲ್ಲ. ಅಕಸ್ಮಾತ್ ಕೋರ್ಟ್ ಏನಾದ್ರು ತಪ್ಪಿತಸ್ಥ ಮತ್ತು ಇವ್ರಿಗೂ ಕೂಡ ಜೈಲು ಪರ್ಮನೆಂಟ್ ಅಂತ ಏನಾದ್ರು ಕೊಟ್ಬಿಟ್ರೆ ನೋಡಿ, ನಮ್ಮ ಸ್ಯಾಂಡಲ್ವುಡ್ಡು ಎಲ್ಲಿಗೆ ಹೋಗುತ್ತೆ? ಹಾಗಾದ್ರೆ ನಮ್ಮ ಸಿನಿಮಾವನ್ನ ಉಳಿಸೋರು ಯಾರು? ನೋಡಿ, ಮೊದ್ ಮೊದಲೆಲ್ಲ ದೊಡ್ಡ ದೊಡ್ಡ ಹಿಟ್ ಸಿನಿಮಾಗಳಂತ ಕೊಟ್ಟ ನಮ್ಮ ದರ್ಶನ್ ಸರ್ ಇವತ್ತು ಆ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ, ನಮ್ಮ ಫ್ಯಾನ್ಸ್ಗಳು ಮಾತ್ರ ಅಲ್ಲ, ಎಲ್ಲರೂ ಕಣ್ಣೀರು ಹಾಕ್ಬೇಕಾಗುತ್ತೆ. ಯಾಕೆಂದರೆ ನೋಡಿ, ಈಗಲೂ ಕೂಡ ನಮ್ಮ ದರ್ಶನ್ ಸರ್ನ ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಯಾಕೆಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಉಳಿಸ್ಕೊಂಡಿರೋದು ಯಾಕೆಂತಂದರೆ, ನಾವು ನೋಡಿ ಇನ್ನು ಈಗಲೂ ಕೂಡ ನಮಗೆ ಒಳ್ಳೊಳ್ಳೆ ಸಿನಿಮಾ ಕೊಡ್ತಿರೋದು ಕೂಡ ದರ್ಶನ್ ಸರ್, ಇಲ್ಲ ಅಂತಲ್ಲ. ಅವರು ಕೂಡ ತುಂಬ ಫ್ಯಾನ್ಸ್ಗಳು, ಅಭಿಮಾನಿಗಳನ್ನ ಗಳಿಸಿರೋದ್ರಿಂದ ತುಂಬ ಒಳ್ಳೆ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಸಿನಿಮಾ ಇಂಡಸ್ಟ್ರಿಲಿ. ಆದ್ದರಿಂದ ಅವ್ರನ್ನ ಸಿನಿಮಾ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಿಲ್ಲ ನೋಡಿ. ಯಾಕೆ ಅಂತಂದರೆ ನಿಮ್ಗೆಲ್ಲರೂ ಕೂಡ ಗೊತ್ತಿರ್ಬೋದು, ಕೆಲವು ಗೊತ್ತಿಲ್ಲದೆ ಇರ್ಬೋದು. ಮೊದಲೇ ಬ್ಯಾನ್ ಮಾಡ್ಬೋದಿತ್ತಲ್ಲ ನೋಡಿ, ಸಿನಿಮಾ ಇಂಡಸ್ಟ್ರಿಯಿಂದ ಅವ್ರನ್ನ ಮೊದಲೇ ಎಲ್ಲ ಬ್ಯಾನ್ ಮಾಡ್ಬೋದಿತ್ತು. ಬಟ್ ಆದರೂ ಕೂಡ ಬ್ಯಾನ್ ಯಾಕೆ ಮಾಡಿಲ್ಲ ಅಂತಂದ್ರೂ ಕೂಡ ಅವ್ರಿಗೆ ಸಿನಿಮಾ ಇಂಡಸ್ಟ್ರಿಲಿ ಇನ್ನು ಮುಂದೆ ಫ್ಯೂಚರ್ ಇದೆ, ಮತ್ತು ಇನ್ನೂ ಕೂಡ ಸಿನಿಮಾ ಇಂಡಸ್ಟ್ರಿಲಿ ಬೆಳೆಯೋ ಅವಕಾಶಗಳಿದೆ. ಯಾಕೆಂದರೆ ಕೆಲವು ಪ್ರೊಡ್ಯೂಸರ್ಸ್ ಸಂಘಗಳು ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಆದರೂ ಕೂಡ ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಅಂತ ಬಂದಾಗ ಆ, ದರ್ಶನ್ ಸರ್ಗೆ ಇರ್ತಕ್ಕಂಥ ಒಂದು ಫ್ಯಾನ್ಸ್ಗಳು ಇದ್ದಾರಲ್ಲ, ಆ ಫ್ಯಾನ್ಸ್ಗಳು ಕೂಡ ಆ, ಯಾರು ಮಿಸ್ ಮಾಡ್ಕೊಳಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನೋಡಿ, ಈಗ ಏನೋ ಇಲ್ಲಿ ಸ್ಯಾಂಡಲ್ವುಡ್ಡಲ್ಲಿ ಅಂತಂದರೆ ಅಂತಲ್ಲ, ಈಗ ರಾಜಕೀಯ ಕ್ಷೇತ್ರ ಆಗ್ಬೋದು, ಆ, ಸಿನಿಮಾ ಕ್ಷೇತ್ರ ಅಂತಲ್ಲ, ಎಲ್ಲ ಒಂದು ಒಂದು ಬಿಸ್ನೆಸ್ ಕ್ರೇಸ್ ಕ್ಷೇತ್ರ ಅಂತ ನಾವೇನು ಕರಿತೀವಿ, ಎಲ್ಲ ಒಂದು ಇಂಡಸ್ಟ್ರಿನೂ ಅಷ್ಟೇ. ಒಬ್ಬ ಸೆಲೆಬ್ರಿಟಿ ಜೀವನ ಒಂದು ನಾಯಿಗಿಂತನೂ ಕಡೆ ಇರುತ್ತೆ ಅದು ಅಂತ ಅಂತ ನಮ್ಮ ನಮ್ಮ ಅಭಿಪ್ರಾಯ ಇರುತ್ತೆ ಮೂಲಕ ಹೇಳ್ಬೋದು ಅಷ್ಟೇ. ಯಾಕೆಂತಂದರೆ ನೀವು ಕೂಡ ಗೆಸ್ ಮಾಡಿ ನೋಡಿ, ಈಗ ಪ್ರಜ್ವಲ್ ರೇವಣ್ಣ ಅವರ ಒಂದು ಕೇಸ್ ಎಲ್ಲಿಗೆ ಹೋಯಿತು ನೋಡಿ, ಒಂದು ಹದಿನಾಲ್ಕು ತಿಂಗಳು, ಒಂದು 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 ವರ್ಷ ಆದಮೇಲೆ ನೆಕ್ಸ್ಟ್ ಈಗ ಹದಿನಾಲ್ಕು ತಿಂಗಳಾದಮೇಲೆ ಪ್ರಜ್ವಲ್ ರೇವಣ್ಣ ಅವರು ಈಗ ಜೈಲು ಶಿಕ್ಷೆ, ಪರ್ಮನೆಂಟ್ ಜೈಲ್ ಅಂತ ಫಿಕ್ಸ್ ಮಾಡಿಬಿಡ್ತು. ಯಾಕೆಂದರೆ ಕೋರ್ಟ್ಗೆ ಸಾಕ್ಷಿ ಆಧಾರಗಳೆಲ್ಲ ಸಿಕ್ಬಿಡ್ತು. ಹಾಗಾದ್ರೆ ಮುಂದೆ ಹಾಗಾದ್ರೆ ಇವ್ರ ಭವಿಷ್ಯ ಏನು ನೆಕ್ಸ್ಟ್? ಹಾಗಾದ್ರೆ ಅಕಸ್ಮಾತ್ ಏನಾದರೂ ಈಗ ಕೋರ್ಟ್ ಏನೋ ಸಿವಿಲ್ ಕೋರ್ಟು ತೀರ್ಪು ಕೊಟ್ಬಿಟ್ಟಿದೆ.
ಮುಂದೆ ಏನೋ ಅಕಸ್ಮಾತ್ ಹೈಕೋರ್ಟ್ಗೆ ಹೋಗ್ತಾರಾ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಾ, ಅಲ್ಲೋದ್ರು ಏನೋ ಸಿಗುತ್ತೋ ಇಲ್ವೋ ಏನೋ ಅದು ಗೊತ್ತಿಲ್ಲ. ಅದು ಯಾಕೆಂದರೆ ಇವರು ಕೂಡ ವಿ ಐ ಪಿ ಸೆಲೆಬ್ರಿಟಿಗಳ ಮಕ್ ಮಕ್ಕಳಾಗಿರೋದ್ರಿಂದ ಮುಂದೆ ಏನೇನಾದರೂ ಸಿಕ್ಬೋದು, ಒಂದು ಅವಕಾಶಗಳು ಸಿಕ್ಕಿ ಏನಾದರೂ ಅಕಸ್ಮಾತ್ ರಾಷ್ಟ್ರಪತಿ ರಾಷ್ಟ್ರಪತಿ ಅಂತ ನಾವೇನು ಕರಿತೀವಿ, ಒಂದು ರಾಷ್ಟ್ರಪತಿ ಅಂತ ಒಂದು ಭವನದಲ್ಲಿ ಕೂಡ ಅಲ್ಲೂ ಕೂಡ ನಾವೇನಾದರೂ ಏನಾದರೂ ಅರ್ಜಿ ಸಲ್ಲಿಸಿ ಒಂದೇನಾದರೂ ಅವ್ರ ಕಡೆಯಿಂದ ಏನಾದರೂ ಇನ್ಫ್ಲೂಯೆನ್ಸ್ ಏನಾದರೂ ಮಾಡಿಸಿ ಆ ರೀತಿ ಕೂಡ ಒಂದು ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದೇ ಇರುತ್ತೆ. ಒಬ್ಬ ರಾಜಕೀಯ ವ್ಯಕ್ತಿಗಳು ಮತ್ತು ಮಕ್ ಮಕ್ಕಳಂತಲ್ಲ, ವಿ ಐ ಪಿ ಮಕ್ಕಳು ಯಾರೇ ಆಗಲಿ ಒಂದು ಅಪೀಲ್ ಮನವಿಯನ್ನು ಸಲ್ಲಿಸ್ತಕ್ಕಂಥದ್ದು, ಮೇಲ್ಮನವಿಯನ್ನು ಸಲ್ಲಿಸ್ತಕ್ಕಂಥದ್ದು ಒಂದು ಅವಕಾಶ ಇದು ಇರುತ್ತೆ. ಬಟ್ ಅದರಿಂದನೂ ಕೂಡ ಹೊರಗೆ ಬರ್ಬೋದು, ಅದು ಬೇರೆ ವಿಷಯ. ಆದರೆ ಈಗ ಪ್ರಜ್ವಲ್ ರೇವಣ್ಣ ಅವರ ಒಂದು ಪರಿಸ್ಥಿತಿ, ಅವರು ಒಂದು ಜೆ ಡಿ ಎಸ್ ಅಂತ ಒಂದು ಪಕ್ಷದ ಪರಿಸ್ಥಿತಿ ಈಗ ನೋಡಿ ಎಲ್ಲಿ ಹೊರಟೈತೆ. ಈಗ ನೋಡಿ ಜನಗಳೇ ಈಗ ಅಭಿಮಾನಿಗಳಂತಲ್ಲ, ಯಾವ ಜನಗಳು ಕೂಡ ಈಗಿಲ್ಲ. ಹಾಗೆ ನೆಕ್ಸ್ಟು ನಮ್ಮ ಸ್ಯಾಂಡಲ್ವುಡ್ಡಲ್ಲೂ ಕೂಡ ದರ್ಶನ್ ಸರ್ಗೂ ಕೂಡ ಇದೆ. ಆದರೆ ಫ್ಯಾನ್ಸ್ಗಳು ಗತಿ ಕತೆ ಏನಾಗಬೇಕು? ನೆಕ್ಸ್ಟು ನಮ್ಮ ಫ್ಯಾನ್ಸ್ಗಳು ಅಭಿಮಾನಿಗಳು ಅಂತ ಬಂದಾಗ ಅವ್ರಿಗೂ ಕೂಡ ಎಷ್ಟೋ ಕಣ್ಣೀರು ಹಾಕ್ಬೇಕಾಗುತ್ತೆ. ನಮ್ಮ ಅಭಿಮಾನಿ ಅಭಿಮಾನಿಗಳು ಸಂಘ ಅಂತ ಇದು ನೋಡಿ, ದರ್ಶನ್ ಸರ್ಗೆ ಇರ್ತಕ್ಕಂಥ ಒಂದು ಸ್ಯಾಂಡಲ್ವುಡ್ಡಲ್ಲಿ ಫ್ಯಾನ್ಸ್ಗಳು ಬೇರೆ ಇನ್ಯಾರಿಗೂ ಇಲ್ಲ, ಅದು ಎಲ್ರಿಗೂ ಕೂಡ ಗೊತ್ತಿರೋ ವಿಷಯನೇ, ಇಲ್ಲ ಅಂತಲ್ಲ. ಅಕಸ್ಮಾತ್ ಏನಾದರೂ ಮುಂದೆ ಈಗ ನಮ್ಮ ದರ್ಶನ್ ಸರ್ಗೂ ಕೂಡ ಏನಾದರೂ ಇವರೇ ತಪ್ಪಿತಸ್ಥ, ಇವರು ಆರೋಪಿ ಮಾತ್ರ ಅಲ್ಲ, ಇವರೇ ತಪ್ಪಿತಸ್ಥ, ಇದಕ್ಕೆಲ್ಲ ಸಾಕ್ಷಿ ಪುರಾವೆ ಆಧಾರಗಳೆಲ್ಲ ವಿಡಿಯೋ ಎಲ್ಲ ಸಿಗ್ತಾ ಇದೆ, ಈಗ ಸಿಕ್ಕೇ ಬಿಡ್ತು. ಈಗ ಈಗ ನೋಡಿ ಕೋರ್ಟು ಕೂಡ ಅಪ್ಲೋಡ್ ಮಾಡಿಬಿಡ್ತು. ಈಗ ಈಗ ಕೋರ್ಟು ಕೂಡ ಏನಾದ್ರು ಏನೋ ಈ ಥರ ಹೇಳ್ತಾ ಇದೆ, ತಪ್ಪು ತಪ್ಪಿತಸ್ಥ ಆಗ್ಬಿಟ್ಟಿದ್ದಾರೆ, ಈಗ ಇವ್ರಿಗೂ ಕೂಡ ಇಷ್ಟು ವರ್ಷ ಕಾಯಮಾಗಿ ಜೈಲಲ್ಲಿ ಇರಬೇಕಾಗುತ್ತೆ ಅಂತ ಕೊಟ್ಬಿಟ್ರೆ ಅಕಸ್ಮಾತು ನಮ್ಮ ದರ್ಶನ್ ಸರ್ ಅಭಿಮಾನಿಗಳಂತಲ್ಲ, ನಮ್ಮ ಸ್ಯಾಂಡಲ್ವುಡ್ಡೇ ಎಲ್ಲಿಗೆ ಹೋಗ್ಬೇಕು, ನಮ್ಮ ಸಿನಿಮಾ ಇಂಡಸ್ಟ್ರಿ ಅಂತಕ್ಕಂಥದ್ದು ಎಲ್ಲಿಗೆ ಹೋಗ್ಬೇಕು ಅಂತ ಅನ್ನೋದು ಒಂದು ವಿಷಯ. ಈಗ ಈಗ ನೋಡಿ ಪ್ರಜ್ವಲ್ ರೇವಣ್ಣ ಅವ್ರ ಕೇಸ್ ಈಗ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟೋಯ್ತು ನೋಡಿ. ಅವ್ರನ್ನೂ ಕೂಡ ಏನೋ ವಿ ಐ ಪಿ ಮಗ ಅವರು, ಒಂದು ಸೆಲೆಬ್ರಿಟಿ ಮಗ ಅಂತ ಅನ್ನೋದಕ್ಕೋಸ್ಕರ ಏನೋ ದುಡ್ಡಿದೆ ಅವ್ರ ಹತ್ರ, ಕೋಟಿ ಕೋಟಿ ದುಡ್ಡಿರೋದ್ರಿಂದ ಏನು ಬೇಕಾದ್ರೂ ಮಾಡ್ಬೋದು, ಕೋರ್ಟ್ನು ಕೂಡ ಜಡ್ಜನ್ನು ಕೂಡ ಕೊಂಡ್ಕೊಬೋದು ಅಂತ ಕೂಡ ಅನ್ಕೊಂಡಿದ್ದವರೆಲ್ಲ ಇವತ್ತು ಮುಗೀತು ಕತೆ ನೋಡಿ. ಕೋರ್ಟುನು ಶಿಕ್ಷೆ ಏನಿದೆ ಅದನ್ನ ಪಾಲನೆ ಮಾಡಲೇಬೇಕು ನೋಡಿ. ಕೊನೆಯದಾಗಿ ಕೋರ್ಟ್ ತೀರ್ಪು ಏನಿದೆ, ಕಾನೂನು ತೀರ್ಪು ಅಂತ ನಾವು ಏನು ಕರಿತೀವಿ, ಅದನ್ನ ಫಾಲೋ ಮಾಡಲಿಲ್ಲ ಅಂದರೆ ಅದು ಆಗಲ್ಲ ನೋಡಿ. ಕೊನೆಗಾದರೂ ಅಕಸ್ಮಾತು ಕೋರ್ಟು ಎಲ್ಲಿಗಂಟು ಹೋಗ್ಬಿಟ್ಟಿದೆ ಶಿಕ್ಷೆ ಅಂತಂದರೆ, ಲಾಯರ್ಗಳ ಒಂದು ಕೊಡ್ತಕ್ಕಂಥ ಒಂದು ಮನವಿ ಇರ್ತದೆ ಇರ್ತದಲ್ಲ, ಅದು ನೋಡಿ ಎಷ್ಟೆಷ್ಟು ಲಾಯರ್ಗಳನ್ನ ಹಿಡಿದು ಕೂಡ ಅದು ಆಗ್ತಿಲ್ಲ. ಅವ್ರು ಎಷ್ಟೇ ವಾದ ಮಾಡಲಿ, ಅವ್ರು ಏನೇ ವಾದ ಮಾಡಲಿ, ಎಷ್ಟೇ ವಾದ ಮಾಡಿದ್ರು ಕೂಡ ಅವರು ಒಬ್ಬ ತಪ್ಪಿತಸ್ಥ ಅಂತ ಒಬ್ಬ ಜಡ್ಜ್ಗೆ ಅದು ಒಂದು ವಿಡಿಯೋ ಸಿಕ್ಬಿಡ್ತು ಅಂತಂದರೆ ಯಾರೇ ಆಗಲಿ, ನಾವೇ ಆಗಲಿ, ನೀವೇ ಆಗಲಿ, ಒಬ್ಬ ಯಾರೇ ಒಂದು ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಕೂಡ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಯಾರು ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಇದೊಂದು ಏನಂತಂದರೆ ಇದೆಲ್ಲ ಕೆಲವು ರಾಜಕೀಯ ಪಕ್ಷಗಳ ಒಂದು ಪಿತೂರಿ ಕೂಡ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಆದರೂ ಕೂಡ ಮುಂದೆ ಏನು ಮಾಡೋಕ್ಕಾಗಲ್ಲ ಅಂತಂದರೆ ನೋಡಿ ಈಗ ಈಗ ನೋಡಿ ಪ್ರಜ್ವಲ್ ರೇವಣ್ಣ ಅವರು ಜೆ ಡಿ ಎಸ್ ಪಕ್ಷ ಇರ್ಬೋದು, ಬೇರೆ ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಪಕ್ಷ ಅಂತ ನಾವೇನು ಕರಿತೀವಿ, ಅಲ್ಲೂ ಕೂಡ ಹೀಗೆ ಇರುತ್ತೆ. ಅಲ್ಲೂ ಕೂಡ ಇಲ್ಲ ಅಂತಲ್ಲ, ಅಲ್ಲೂ ಕೂಡ ಅವರಲ್ಲೂ ಕೂಡ ಏನೋ ಒಂದು ತಪ್ಪಿ ತಪ್ಪಿತಸ್ಥರು ಇದ್ದೇ ಇರ್ತಾರೆ. ಆದರೆ ಅವ್ರಿಗೊಂದು ಸಾಕ್ಷಿ ಪುರಾವೆಗಳು ಸಿಕ್ಕಿರಲ್ಲ ಅಷ್ಟೇ ನೋಡಿ. ಅದೇ ಥರ ಈಗ ನಮ್ಮ ದರ್ಶನ್ ಸರ್ಗೂ ಈಗ ಒಬ್ಬ ತಪ್ಪಿತಸ್ಥ ಇವು ಶಿಕ್ಷೆ ಆಗಬೇಕು ನೋಡಿ. ಜ ಲಕ್ಷ ಫ್ಲೈಟ್ ಮರೋ ಮೇಲೆ ಈಗ ಅಲ್ಲೇ ಎಫ್ ಐ ಆರ್ ಆಗಿದೆ ಅಂತ ಕೂಡ ಒಂದು ಸುದ್ದಿ ಬರ್ತಾ ಇದೆ. ಎಫ್ ಐ ಆರ್ ಏನಕ್ಕಾಗಿದೆ ಅಂತಂದರೆ ಇವರು ಪ್ರಥಮ ಮೇಲೆ ಏನೋ ಹಲ್ಲೆ ಮಾಡಿದ್ದಾರೆ, ಈ ಥರ ಎಲ್ಲ ಒಂದು ಸುದ್ದಿಯನ್ನು ನಾವು ನೋಡ್ತಾ ಇರ್ಬೋದು. ಬಟ್ ಆದರೂ ಕೂಡ ಈ ಥರ ಎಲ್ಲ ನೋಡಿ ಒಬ್ಬ ಸೆಲೆಬ್ರಿಟಿಗಳ ಜೀವನ ಬದುಕೋದು ಅಂದರೆ ಎಷ್ಟು ಕ್ರೂರತ್ವ ಅಂತಂದರೆ ಅದೆಲ್ಲ ಒಂದು ಊಹೆನೂ ಕೂಡ ಮಾಡ್ಕೊಳಕ್ಕಾಗಲ್ಲ. ನಮ್ಮಂಥ ಒಂದು ಬಡಪಾಯಿ ಜೀವನಗಳಿರಿದ್ರೆ ಮಧ್ಯಮ ವರ್ಗದ ಜೀವನಗಳ ಜೀವನವೇ ಬೆಸ್ಟು ನೋಡಿ. ಎಷ್ಟೋ ಜನ ಸೆಲೆಬ್ರಿಟಿಗಳಾಗಿ ಬದುಕೋಕೆ ಹೋಗ್ತಾರೆ. ಏನೇನೋ ಸಿನಿಮಾದಲ್ಲಂತಲ್ಲ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ನಾನೊಬ್ಬ ಗುರುತಿಸ್ಕೋಬೇಕು ಸಮಾಜದಲ್ಲಿ ಅಂತ ಬದುಕೋಕೆ ಹೋಗ್ತಾರೆ. ನಿಜವಾಗ್ಲೂ ಅವ್ರ ಜೀವನ ನಾಯಿ ಅಲ್ಲ, ನಾಯಿ ಪಾಡಿಗಿಂತನೂ ಕ- ದೊಡ್ಡ ಕಡೆಯಾಗಿರುತ್ತೆ ಅದು. ಯಾಕೆಂದರೆ ನಾವಿಂಥದ್ದು ಅಂತ ಊಹೆನೇ ಮಾಡೋಕ್ಕಾಗಲ್ಲ, ಅಂಥ ಒಂದು ಜೀವನವನ್ನು ನಾವು ನಡೆಸ್ತಾ ಇರ್ತೀವಿ ಸೆಲೆಬ್ರಿಟಿಗಳು. ಯಾಕೆಂತಂದರೆ ಇಂಥ ವಿಷಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಆ, ಏನು ಮಾಡೋದಕ್ಕಾಗಲ್ಲ. ಮೂಗು ತೋರಿಸೋದು ಮಾತ್ರ ಅಲ್ಲ, ಏನಂದ್ರೆ ಏನೂ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಇಂಥ ವಿಷಯಗಳು ಬಂದಾಗ ಸೆಲೆಬ್ರಿಟಿಗಳಂತಲ್ಲ, ಯಾರು ಕೂಡ ಅಷ್ಟೇ, ಅವ್ರ ಹತ್ರ ಕೋಟಿ ಕೋಟಿ ದುಡ್ಡಿರಲಿ, ದುನಿಯಾ ಇದ್ರಿ, ಏನೇ ಇರಲಿ, ಏನೇ ಆಳ್ತಾ ಇರಲಿ, ಏನೇ ಮಾಡಿದ್ರು ಕೂಡ ಎಲ್ಲರೂ ಅಷ್ಟೇ, ಒಂದಲ್ಲ ಒಂದಿನ ಕಾನೂನಿಗೆ ತಲೆ ಕೊಡಲೇಬೇಕಾಗುತ್ತೆ. ನೋಡಿ, ಕಾನ್ ಕಾನೂನಿನ ನ್ಯಾಯದೇವತೆ ಅಂತ ನಾವೇನು ಕರಿತೀವಿ, ಎಲ್ಲರೂ ಕೂಡ ತಲೆ ಬಾಗ್ಲೇಬೇಕಾಗುತ್ತೆ. ಅದೆಲ್ಲ ನಿಜವಾಗ್ಲೂ ಕೂಡ ಎಷ್ಟೋ ಜನಗಳು ಈಗಲೂ ಕೂಡ ಅಷ್ಟೇ ಒಂದು ಗ- ಕನ್ಸಲ್ಲೇ ಕೊ- ಕೊಳಿತಾ ಇರ್ತಾರೆ, ನಾನೇನೋ ದೊಡ್ಡ ಸೆಲೆಬ್ರಿಟಿ ಆಗಬೇಕು, ದೊಡ್ಡ ಒಬ್ಬ ವಿ ಐ ಪಿ ಅಂತಲ್ಲ, ಏನೋ ನಾನು ಒಬ್ಬ ದೊಡ್ಡ ಗುರ್ತಿಸ್ಕೊಬೇಕು, ಸಿನಿಮಾದಲ್ಲಂತಲ್ಲ ಇಲ್ಲೇ ಆಗ್ಲೂ ಆದರೂ ಅಷ್ಟೇ ಗುರ್ತಿಸ್ಕೊಬೇಕು, ನಾನೇನೋ ಒಬ್ಬ ಆ, ಪ್ರಪಂಚದಲ್ಲಿ ನಾನೊಬ್ಬ ದೊಡ್ಡ ವ್ಯಕ್ತಿಯಾಗಿ ಕುರಿತು ಒಂದು ಏನೋ ಅಚೀವ್ಮೆಂಟ್ ಮಾಡಬೇಕು, ಸಾಧನೆ ಮಾಡಬೇಕು ಏನೋ ಅಂತ ಗುರ್ತಿಸ್ಕೊಬೇಕು ಅಂತ ಹೋಗ್ತಾರೆ. ಕೊನೆಗೆ ಏನಾದರೂ ಒಂದು ತಪ್ಪಿತಸ್ಥ ಆಗಿ ಆ, ಕೊನೆಗೆ ಜೈಲಂತಲ್ಲ, ಆ, ಒಂದು ಅಪರಾಧಿ ಅನ್ನೋ ಒಂದು ಪಟ್ಟ ಸಿಕ್ಕೇ ಸಿಗುತ್ತೆ. ಜೈಲ್ಗೆ ಹೋಗ್ಲೇಬೇಕಂತಲ್ಲ, ಅಪರಾಧಿ ಆಗಬೇಕು ಅಂತಂದರೆ ನಾವೊಂದು ತಪ್ಪು ಮಾಡಿದ್ರೆ ಸಾಕು, ಜೈಲಿಗೆ ಹೋಗ್ಬಿಟ್ರೆ ಅಪರಾಧಿ ಆಗಲ್ಲ. ನಾವೊಂದು ತಪ್ಪು ಮಾಡಿದ್ರೆ ಸಾಕು, ತಪ್ಪಿತಸ್ಥ ಆಗ್ಬಿಡ್ತೀವಿ ಅಲ್ಲಿ, ಬೇರೆ ಇನ್ನೇನಿಲ್ಲ. ನೋಡಿ, ಈ ಥರ ಎಲ್ಲ ನಾವು ಹಿಂಗೆ ಮಾಡ್ಕೊಂಡಾಗ ಜೀವನ ಹೆಂಗಿರುತ್ತೆ ಅಂತಂದರೆ ನರಕ, ಬದುಕೇ ಒಂಥರ ನರಕ. ಕೊನೆಯವರೆಗೂ ಅಷ್ಟೇ, ಕೊನೆಯವರೆಗೂ ನಮ್ಮ ಬದುಕು ಬದುಕು ಬದುಕಾಗಿರಲ್ಲ ಅದು. ಆ, ಬದ್- ಬದುಕು ಜಟಕಾ ಬಂಡಿ ಅಂತ ನಾವೇನು ಕರಿತೀವಿ, ಅದೇ ರೀತಿ ಆ ಜಟಕಾ ಬಂಡಿ ಥರ ಬದುಕು ಓಡ್ತಾ ಇರುತ್ತೆ. ಕೊನೆಗೆ ಒಂದಲ್ಲ ಒಂದಿಲ್ಲ ಒಂದಲ್ಲ ಒಂದಿನ ಆ, ಬಲಿ ಆಗಬೇಕಾಗುತ್ತೆ. ಆ ಬದುಕು ನಾವು ಲೈಫ್ ಏನಂತ ಕರಿತೀವಲ್ಲ, ಆ ಒಂದು ನಮ್ಮ ಮನಸ್ಸೇನಿದೆ ಅದನ್ನ ಅದು ಬೇರೆ ಕಡೆ ತಗೊಂಡೋಗ್ಬಿಡುತ್ತೆ ನಮ್ಮನ್ನು. ನಮ್ಮ ಮನಸ್ಸು ಒಂದು ಕ್ರೂರತ್ವ ನಾವೇನು ಕರಿತೀವಿ ಅದೆಲ್ಲ ಎಲ್ಲೆಲ್ಲೋ ಯಾವ ರೀತಿ ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. Thank you.